ನಮಸ್ಕಾರ ರೀ ಎಲ್ರಿಗೂ. ಈಗ ಮತ್ತೆ ಇನ್ನೊಂದು ಯಾವುದೋ ಹೊಸ ತಂದಾರ, ಭಾಷೆನಲ್ಲೇ ಅರ್ಥ ಆಗಿರಬೇಕು. ಬೇರೆ ಏನೋ ಡಿಫ್ರೆಂಟಾಗಿ ಬಾರ್ಡ್ರಿಗೆ ಹೋಗ್ತಾ ಇದ್ದಾರೆ. ಈ ಬಾರ್ಡ್ರಿಗೆ ಹೋಗುವಂಥ ಫುಡ್ ಇವತ್ತೇನೋ ಮಾಡ್ತಾಯಿದ್ದಾರೆ ವೆರೈಟಿಯಾಗಿ. ತಿಂದಾಗ ಅರ್ಥ ಆಗುತ್ತೆ ಅದು ಏನು ಕತೆ ಅಂತಂದ್ಬಿಟ್ಟು. ಈಗ ಸದ್ಯ ಅಂತೂ ಫಸ್ಟು ಇದನ್ನೇ ಹಾಕ್ಕೊಂಡವ್ರು ನೋಡ್ರಿ, ಶೇಂಗಾ ಹುರ್ಕೊಂಡಿದ್ದಾರೆ. ಇದ್ಯಾವುದೋ ಹೊಸ ಸ್ಪೆಷಲ್ಲಾಗಿರೋ ಮೆಟೀರಿಯಲ್ ಹಾಕ್ತವ್ರೆ, ಕುರ್ಸಾನಿ ಅಂತೆ. ಆ ಗೂಗಲಲ್ಲಿ ಅದೇ ಕಾಣಿಸಿದ್ದು ಕಂಪ್ಲೀಟಾಗಿ. ಅದು ಏನು ಕತೆನೇನೋ, ಅದು ಎಳ್ಳು ಅಲ್ಲ, ಹಸಿಟ್ಟು ಜೀರಿಗೆನೂ ಅಲ್ಲ, ಹಂಗಿದೆ. ಒಟ್ಟ ಕಪ್ಪಗಿದೆ ಕುರ್ಸಾನಿ ಅಂತ. ಅದ್ರ ಮೇಲೆ ಒಣಗಿರೋ ಕೊಬ್ಬರಿ ಹಾಕೋತವ್ರೆ. ಒಟ್ಟ ಇರೋದೋ ಇಲ್ಲದೆ ಇರೋದೋ ಹೊಸ ಹೊಸ್ದಾಗಿ ಕಂಡುಹಿಡಿತಾ ಇರ್ತಾರೆ ಇವ್ರು. ಯಾವುದೋ ಒಂದು ಈ ಬಾಟ್ನಿನಲ್ಲಿ ಒಂದು ಗಿಡ ಜೊತೆಗೆ ಇನ್ನೊಂದು ಗಿಡ ಕಸಿ ಮಾಡೋದಕ್ಕೆ ಡಿಫ್ರೆಂಟಾಗಿ ಹಾಕಿ ಬೆಳೆಸ್ತಾರೆ. ಹಾಗೆ ಇವರು ಫುಡ್ಡಲ್ಲಿ ಒಂದು ವಸ್ತುಗೆ ಇನ್ನೊಂದು ಹಾಕ್ಬಿಟ್ಟು ವೆರೈಟಿ ಮಾಡ್ತಾ ಇರ್ತಾರೆ. ಸದ್ಯ ಎಫೆಕ್ಟ್ ಆಗದಿರೋದ್ರೆ ಸಾಕು. ಬತ್ತು ನೋಡಿ ಇವಾಗ ಆಯಿಲು ಪರವಾಗಿಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಜೀರಿಗೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಬಾಣಲಿ ಆದಷ್ಟು ಸ್ಟೈನ್ಲೆಸ್ ಸ್ಟೀಲು ಅಥವಾ ಕಾಪರ್ ಬಳಸಿ. ಈಗ ಸದ್ಯಕ್ಕೆ ಮನೆಯಲ್ಲಿದೆ, ಇದನ್ನು ಬಳಸೋರು ನೀವು ಬಳಸಬೇಡ್ರಿ. ಬೆಳ್ಳುಳ್ಳಿ, ಶುಂಠಿ ಲೈವಾಗಿ ಕಾಣಿಸ್ತಾ ಇದೆ. ಇನ್ನು ಏನೇನು ಬೀಳ್ತಾವೋ, ಆವಾಗಲೇ ಎರಡು ಪ್ರೋಸೆಸ್ ಆಗೋಯ್ತಲ್ಲಪ್ಪ. ಇನ್ನು ಏನೇನು ಎಕ್ಸ್ಟ್ರಾ ಹಾಕ್ತಾರೋ ಇದಕ್ಕೆ ನೋಡೋಣ. ಓ, ಹಸಿಮೆಣ್ಸಿನ್ಕಾಯಿ ಅಲ್ಲ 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 ಅಲ್ಲ, ಸಾಕು. ಓ ತಾಯಿ, ಎಲ್ಲ ಕಡೆ ಉರಿ ಬರ್ತಾವೆ. ಹಾಕ್ಯಾರ ನೋಡ್ರಿ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಅಲ್ಲ, ಎರಡೂ ಬಿದ್ದಿದೆ. ಸಬಾಸ್, ನಾ ಎಲ್ಲ ಒಂದು ಬಿದ್ದಿದೆ ಅನ್ಕೋ, ಎರಡೂ ಬಿದ್ದಿದೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗಲೇ ಫ್ರೈ ಮಾಡ್ಕೊಂಡಿದ್ದು ರುಬ್ಕೊಂಡವ್ರೆ, ಈಗ ಮಾಡೋದು ಸಹಿತ ರುಬ್ಕೋಬೇಕು, ಪೇಸ್ಟ್ ಟೈಪು. ಸೊ ಇವಾಗೆಲ್ಲ ರೋಸ್ಟ್ ಮಾಡ್ಕೋತಾ ಇದ್ದಾರೆ. ಯಾವ ಕಲರ್ಗೆ ಬರೋ ರೋಸ್ಟ್ ಮಾಡ್ತಾರೋ ಗೊತ್ತಿಲ್ಲ, ಮಾಡ್ತಾಯಿದ್ದಾರೆ. ಹಾಂ, ಹೇಳಿದ್ನಲ್ಲ ರುಬ್ಕೋಬೇಕು ಅಂತೇಳಿ, ಅದನ್ನೇ ಮಾಡ್ತಾಯಿದ್ದಾರೆ. ಬದನೆಕಾಯಿ ಸಿಕ್ಕವಲ್ಲ, ಹಂಗಂದ್ರೆ ಏನಪ್ಪ ಇದು? ಬದನೆಕಾಯಿ ಹಾಕ್ತಾಯಿದ್ದಾರೆ. ಎಣ್ಗಾಯಿ ಏನಾದರೂ ಮಾಡ್ತಾರೋ ಏನು ಕತೆ ನೋಡೋಣ ತಗೋರಿ, ಫೈನಲಲ್ಲಿ ಗೊತ್ತಾಗುತ್ತೆ ಫಿನಿಶಿಂಗ್ ಟಚಪ್ ಏನು ಹಾಕ್ತಾರೆ ಅಂತ. ಓಹೋ, ಆಯಿಲು ಏನು ಮನೆಯಾಗ ತಂದೀವಿ ತಂದೀವಿ ಅಂತ ಹಾಕ್ಲಿಕ್ಕತ್ತಾರಪ್ಪ ಆಯಿಲು.
ಒಟ್ಟು ನಾನು ಗಾಣದೆಣ್ಣೆ ಅಂತ ಪ್ರಮೋಟ್ ಮಾಡ್ಬೇಕು ಇವಾಗ. ಸಾಸಿವೆ ಹಾಕಿದ್ರು, ಇದಕ್ಕೂ ಜೀರಿಗೆ ಹಾಕಿದ್ರ, ಯಪ್ಪ. ಜೀರಿಗೆ ಕಾಮನ್. ನೆಕ್ಸ್ಟು ಈರುಳ್ಳಿ. ಅಬ್ಬಾ, ಮೂಗು ಕಟ್ಕೊಂಡು ಹೇಳೋಕ್ಕಾಗ್ತಲ್ಲ. ಕರಿಬೇವು, ಕೊತ್ತಂಬರಿ ಬೀಳಿಲ್ವಾ ಇನ್ನು? ಎಲ್ಲ ಬಿದ್ದಿದೆ, ಇನ್ನು ಅದನ್ನು ಬೀಳ್ಸಲ್ವ ಇವರು? ಅಲ್ಲ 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 ಅಲ್ಲ, ಎಕ್ಸ್ಪರ್ಟು ಅಲ್ಲಾಡ್ಸೋದ್ರಲ್ಲಿ. ಹ್ಞೂ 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 ಸೌಟ್ ಇಟ್ಕೊಂಡು ಏನು ಫ್ರೈ ಆ ಕಡೆ ಈ ಕಡೆ ತಿರುಗ್ತಾ ಕೂತವ್ರೆ. ಹ್ಞೂ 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 ಹ್ಞೂ. ಅಯ್ಯೋ, ಹಿಂಗೆ ಬೇರೆ ಹಾಕ್ಬಿಟ್ಟವ್ರೆ ಅಂದರೆ ಫಿಕ್ಸ್ ಆಯಿತು, ನಮ್ಗೆ ಡೈಜೆಷನ್ ಆಗಲ್ಲ ಅಂತ. ಟೊಮೊಟೊ ಯಾಕೋ ಪ್ರೋಸೆಸ್ ದೊಡ್ಡದಾಯ್ತಪ್ಪ. ಎಣ್ಗಾಯಿ ಮಾಡ್ತಾರೋ ಏನೋ. ಹಾಂ, ಅರಶಿನ, ಬದನೆಕಾಯಿ ಬಂತು. ಹೌದು, ಎಣ್ಗಾಯಿ ಆದರೆ ಕುಯ್ದುಬಿಟ್ಟು ಮಧ್ಯದಲ್ಲಿ ಸ್ಟಫ್ ಹಾಕೋರು. ಇದು ಯಾಕೋ ಡಿಫ್ರೆಂಟ್ ಆಗಿದೆ. ಓಕೆ, ನೋಡೋಣ ಮುಂದಕ್ಕೆ. ಕಟ್ ಮಾಡಿರೋ ಬದನೆಕಾಯಿ ಹಾಕೋರೆ. ಮೈಸೂರು ಬದನೆ ಅಲ್ಲ, ಗುಂಡು ಬದನೆ. ವೆಜಿಟೇಬಲ್ ಸ್ಟಫೇ ಆಗೋಯ್ತಲ್ಲ ಇದು. ಕಲ್ಲುಪ್ಪು, ಹಾಂ, ಪ್ಲೇಟಲ್ಲಿ ಹಾಕ್ಕೊಂಡು ಅದು ಉದುರಿಸ್ತವ್ರೆ. ಹ್ಞೂ ಹ್ಞೂ ಅರಶಿನದ ಪುಡಿ ಯಾವಾಗಲೇ ಹಾಕಿದ್ರಲ್ಲ. ಓಹೋ, ಆವಾಗ ಹಾಕಿಲ್ವೇನೋ, ಇವಾಗ ಹಾಕ್ತವ್ರೆ. ಅಥವಾ ಶಾರ್ಟೇಜ್ ಬಿತ್ತು ಏನು ಕತೆ. ಓಕೆ, ದೊಡ್ಡದಾಯ್ತು ರೀ. ಏನೋ ಸ್ಪೆಷಲ್ ಅದ ಇದು. ಲೆಂತಿ ಪ್ರೋಸೆಸ್ಸು, ಇಷ್ಟು ಟೈಮ್ ಕೊಟ್ಟಾರೆ. ಹಾಂ ಹಾಂ, ಓ, ನೀರಲ್ಲಿ ಹಂಗೆ ಬೇಯಿಸ್ಕೊಂಡವ್ರೆ. ಇದು ಯಾವುದಿದು? ಯಾವುದೋ ಚಟ್ನಿ ರುಬ್ಬಿರೋದು ಹಾಕಿದ್ದಾರೆ. ಓಹೋ, ಹಿಂದೆ ರುಬ್ಕೊಂಡಿದ್ರಲ್ಲ ಅದೇನೇ ಹಸಿಮೆಣ್ಸಿನ್ಕಾಯ್ದು. ಹಾಂ ಹಾಂ, ಪರವಾಗಿಲ್ವೇ, ಟೆಕ್ಸ್ಚರೇ ಡಿಫ್ರೆಂಟಾಗಿ ಬರ್ತಾಯಿದೆ. Good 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 good. ಕಡಾಯಿ ಅಥವಾ ಗ್ರೇವಿ ಟೈಪ್ ಮಾಡ್ತೀವಲ್ಲ ಹಾಗಿದೆ, ಪರವಾಗಿಲ್ಲ, good. Paneer gravy, mushroom gravy ಬಂದಂಗೆ ಬರ್ತಾಯಿದೆ. ಕಲರ್ ಖುಷಿ ಆಯಿತು. ನೋಡೋಣ ಫೈನಲ್ ಟಚಪ್ ಏನು ಬರ್ತಾವೆ. ಇನ್ನು ಆ ಶೇಂಗಾದ ಬೇರೆ ಇಟ್ಟವ್ರೆ, ಅದೇನು ಕತೆನೋ ಗೊತ್ತಿಲ್ಲ. ಹ್ಞೂ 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 ನೀರು ಹಾಕಿದ್ದಾರೆ. ಹ್ಞೂ ಹ್ಞೂ ಬೇಯಿಸ್ತಾ ಇದ್ದಾರೆ. ಸಬಾಸ್. ಶೇಂಗಾ ಪುಡಿ ಈಗ ಬಿತ್ತು ತಗೋರಿ. ಅಲ್ಲ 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 ಅಲ್ಲ, ಇದು ನಿಜವಾಗ್ಲೂ ವೆರೈಟಿ ಕಣ್ರಿ. ಮೂರು ಮೂರು ಪ್ರೋಸೆಸ್ಸು ಇಷ್ಟು ಟೈಮ್ ಕೊಟ್ಟವ್ರಂದರೆ ಹೆಚ್ಚು ಖಾರ ಇರೋಂಗಿಲ್ಲ, ಮೈಲ್ಡಾಗಿರ್ತವೆ. ಅದ್ರ ಜೊತೆ ಶೇಂಗಾ ಪುಡಿ ಬೇರೆ ಬಿದ್ದಿದೆ, ಮುಗೀತು. ಅದಾವುದು ಅದ್ರ ಜೊತೆಗೆ ಕುಸಾನಿ ಬಿದ್ದಿದೆ. ಅದೇನು ಕುಸಾನಿನೋ ಏನೋ, ಕುರ್ಶಾನಿಯ ಕುರ್ಶಾನಿಯ ಕುರ್ಶಾನಿ, ಏನೋ ಒಂದು ಒಟ್ಟ ಶಾನಿ ಬಿದ್ದವ. ಅದು ಏನಕ್ಕೆ ಹಾಕ್ತಾರೆ, ಏನಕ್ಕೆ ಬಳಸ್ತಾರೆ ನಿಜವಾಗ್ಲೂ ಗೊತ್ತಿಲ್ಲ ರೀ, ಕ್ಷಮಿಸಿ. ನಿಮ್ಗೆ ಗೊತ್ತಿದ್ದರೆ ನೀವೇ ಕಮೆಂಟ್ ಮಾಡಿರಿ, ತಿಳ್ಕೊಳ್ಳೋಣ ಸ್ವಲ್ಪ. ಅದ್ಯಾವುದೋ ಕುರ್ಶಾನಿ ಹಾಕಿದ್ದಾರೆ, ಅದು ಏನು ಕುರ್ಶಾನಿನೋ ಗೊತ್ತಿಲ್ಲ, ಏನು ಬೆನಿಫಿಟ್ ಇದೆಯೋ ಅದು ಗೊತ್ತಿಲ್ಲ. ಒಟ್ಟು ಏನೇ ಮಾಡಿದ್ರೂ ಜೋಳದ ರೊಟ್ಟಿ, ಖಡಕ್ ರೊಟ್ಟಿ ಚಪಾತಿಗೆ ಆಗೋಂಗೇ ಇರ್ತವೆ ನೋಡ್ರಿ. ಇದು ಎಣ್ಣೆಗಾಯಿ ಅಂದ್ಕೊಂಡೆ, ಪರವಾಗಿಲ್ಲ, ಎಣ್ಣೆಗಾಯಿಗಿಂತ ಇದು ಚೆನ್ನಾಗಿದೆ, ನೋಡೋಕೆ ಚೆನ್ನಾಗಿದೆ. ತಿಂದೇನೋ ನನಗೂ ಚೆನ್ನಾಗಿತ್ತು. ಇನ್ನು ನಾನು ಹೇಳೋದಲ್ಲ, ನೀವು ಹೇಳಬೇಕು, ಅದಕ್ಕೆ ನಿಮಗೆ ಬಿಡ್ತಾಯಿದ್ದೀನಿ ನೋಡಿ. ದಯವಿಟ್ಟು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you. O, 3 star.